Kannada reality show ಬಂದು ದುಬಾರಿ ಕಾರು ಖರೀದಿಸಿದ ಕಲಾವಿದರು. ಸುಷ್ಮಿತಾ ಹಾಗೂ Jaggappa. Maja Bharata Gichhi Gili Gili reality show ಖ್ಯಾತಿಯ ಸುಷ್ಮಿತಾ ಹಾಗೂ jaggappa kannada ಕಿರುತೆರೆಯಲ್ಲಿ ತಮ್ಮ ಕಾಮಿಡಿಯಿಂದಲೇ ಸಾಕಷ್ಟು ಹೆಸರು ಮಾಡಿದ್ದಾರೆ. ರಿಯಾಲಿಟಿ ಶೋನಲ್ಲಿ ಒಟ್ಟಿಗೆ ಕಾಣಿಸಿಕೊಂಡಿದ್ದ ಈ ಜೋಡಿ ಪ್ರೀತಿಸಿ ಮದುವೆಯಾಗಿದ್ದಾರೆ. ಇತ್ತೀಚೆಗಷ್ಟೇ ಈ ದಂಪತಿ ಹುಂಡೈ ಕ್ರೆಟಾ ಎಸ್ಯುವಿಯನ್ನು ಖರೀದಿ ಮಾಡಿದ್ದರು. Prashant Gowda. ಟ್ಯಾಲೆಂಟೆಡ್ ಕಲಾವಿದ ಎಂಬ ಯೂಟ್ಯೂಬ್ ಚಾನೆಲ್ ಹಾಗೂ ರೀಲ್ಸ್ ಮೂಲಕ ಜನಪ್ರಿಯತೆ ಗಳಿಸಿದ್ದ Prashant Gowda Maja Bharata, Gichchi Gili Gili, boys versus girls reality show ಮೂಲಕ ಗಮನ ಸೆಳೆಯುತ್ತಿದ್ದಾರೆ. ಪ್ರಶಾಂತ್ ಇತ್ತೀಚೆಗೆ ಟಾಟಾ ಇವಿ ಕರ್ವ್ ಖರೀದಿ ಮಾಡಿದ್ದರು. ಎಲೆಕ್ಟ್ರಿಕ್ ಕೂಪೆ ಎಸ್ಯುವಿ ಅಂತಲೇ ಹೆಸರುವಾಸಿಯಾಗಿರುವ ಈ ಕಾರು ಕನಿಷ್ಠ ಸಂಜೆ ಐದು ಗಂಟೆ ನಲವತ್ತೊಂಬತ್ತು ನಿಮಿಷ ಹಾಗೂ ಗರಿಷ್ಠ ಇಪ್ಪತ್ತೊಂದು ಪಾಯಿಂಟ್ ಒಂಬತ್ತು ಒಂಬತ್ತು ಲಕ್ಷ ಶೋರೂಮ್ ಬೆಲೆ ಹೊಂದಿದೆ. ಚಿಲ್ಲರ್ ಮಂಜು. ಕಲರ್ಸ್ ವಾಹಿನಿಯಲ್ಲಿ ಪ್ರಸಾರವಾಗ್ತಿದ್ದ ಗಿಚ್ಚಿ ಗಿಲಿಗಿಲಿ ರಿಯಾಲಿಟಿ ಶೋ ಮೂಲಕ ವೀಕ್ಷಕರನ್ನು ನಗೆಗಡಲಲ್ಲಿ ತೇಲಿಸಿದ್ದ ಚಿಲ್ಲರ್ ಮಂಜು ತಮ್ಮ ಅಭಿನಯದ ಮೂಲಕ ಕನ್ನಡಿಗರ ಮನಗೆದ್ದಿದ್ದಾರೆ. ಬಡ ಕುಟುಂಬದಿಂದ ಇವರು ನಿಧಾನವಾಗಿ ವೃತ್ತಿಯಲ್ಲಿ ಯಶಸ್ಸು ಗಳಿಸುತ್ತಿದ್ದಾರೆ. ಇವರು ಸಂಕ್ರಾಂತಿ ಹಬ್ಬದಂದು ಟಾಟಾ ಕರ್ವ್ ಕೂಪ್ ಎಸ್ಯುವಿ ಖರೀದಿ ಮಾಡಿದ್ದರು. Gilli Nata. ಜೀ ಕನ್ನಡದಲ್ಲಿ ಪ್ರಸಾರವಾದ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ರಿಯಾಲಿಟಿ ಶೋನಲ್ಲಿ ತಮ್ಮ ಹಾಸ್ಯದ ಮೂಲಕವೇ ಕರ್ನಾಟಕ ಜನತೆಯ ಮನಗೆದ್ದವರು Gilli ನಟ. ಮಂಡ್ಯದ ಪುಟ್ಟ ಹಳ್ಳಿಯಿಂದ ಬೆಂಗಳೂರಿಗೆ ಬಂದ ಇವರು ತಮ್ಮ ಪ್ರತಿಭೆಯಿಂದಲೇ ಗುರುತಿಸಿಕೊಂಡಿದ್ದಾರೆ. Gilli ನಟ ಜನವರಿ ತಿಂಗಳಲ್ಲಿ ಎಂಜಿ ಹೆಕ್ಟರ್ ಕಾರನ್ನು ಖರೀದಿ ಮಾಡಿದ್ದರು. Tukali Santosh. Bigg Boss Kannada season ಹತ್ತರಲ್ಲಿ ಭಾಗವಹಿಸಿದ್ದ ತುಕಾಲಿ ಸ್ಟಾರ್ ಸಂತು ದೊಡ್ಮನೆಯಿಂದ ಹೊರಬಂದ ಕೆಲ ದಿನಗಳ ಬಳಿಕ ಇಪ್ಪತ್ತೈದು ಲಕ್ಷ ರೂಪಾಯಿ ಬೆಲೆ ಬಾಳುವ Kia Seltos face lift S U V car ಖರೀದಿ ಮಾಡಿದ್ದರು. ಕಾರು ಕೊಂಡುಕೊಳ್ಳಬೇಕೆಂಬುದು ತುಕಾಲಿ ಸಂತೋಷ್ ಅವರ ಬಹುದಿನದ ಕನಸಾಗಿತ್ತು. ಇವತ್ತಿಗೆ ಇಷ್ಟೇ ಸ್ನೇಹಿತರೆ. ಇದರಲ್ಲಿ ನಿಮ್ಮ ಫೇವರಿಟ್ ಸೆಲೆಬ್ರಿಟಿ ಯಾರು ಅನ್ನೋದನ್ನ ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.